ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಆಗಿದೆ. ಹುಕ್ಕಾ ಬ್ಯಾನ್ ಆಗ್ತಾ ಇದ್ದಂತೆ ಸಿಸಿಬಿ ಪೊಲೀಸರು ಕೂಡ ಅಲರ್ಟ್ ಆದಂತೆ ಕಂಡು ಬರ್ತಾ ಇದೆ. ಅಕ್ರಮವಾಗಿ ಹುಕ್ಕಾ ಮಾರಾಟ ಮಾಡ್ತಾ ಇರೋ ಅಡ್ಡೆಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ರೇಡ್ ಮಾಡಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ಬೆಂಗಳೂರು ನಗರದ 3 ಠಾಣಾ ವ್ಯಾಪ್ತಿಯಲ್ಲಿ CCB Raid ಮಾಡಿದ್ದಾರೆ. ಬ್ಯಾನ್ ಆದರೂ ಹುಕ್ಕಾ ವಸ್ತುಗಳ ರವಾನೆ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹುಕ್ಕಾ ಬಾರ್ಗಳಿಗೆ ಡಿಸ್ಟ್ರಿಬ್ಯೂಟ್ ಅಂದ್ರೆ ಯಾರು ವಸ್ತುಗಳನ್ನ ಹಂಚುತ್ತಾ ಇದ್ರು ಆ ಅಡ್ಡೆಗಳ ಮೇಲೆ ದಾಳಿ ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ತಂಬಾಕು ಹಾಗೂ ನಿಕೋಟಿನ್ ವಸ್ತುಗಳನ್ನ ಸಾಗಿಸ್ತಾ ಇದ್ದಂಥ ಸ್ಟೋರ್ಗಳು, ಹುಕ್ಕಾ ಬಾರ್ಗೆ ಸಂಬಂಧಿಸಿದಂಥ ಕಿಟ್ಗಳು, ಫ್ಲೇವರ್ಸ್ ಸಾಗಾಟ ಮಾಡ್ತಾ ಇದ್ದವರು, ಇವರ ಮೇಲೆ ದಾಳಿ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹುಕ್ಕಾ ಬ್ಯಾನ್ ಮಾಡಿ ಆದೇಶವನ್ನ ಸರ್ಕಾರ ಮಾಡಿತ್ತು. ಬ್ಯಾನ್ ಆದ್ಮೇಲೂ ತಮ್ಮ ದಂಧೆಯನ್ನ ಆರೋಪಿಗಳು ಮುಂದುವರಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಾಮರಾಜಪೇಟೆ, ಮಹದೇವಪುರ ಸೇರಿ 3 ಠಾಣಾ ವ್ಯಾಪ್ತಿಯಲ್ಲಿ ರೇಡ್ ಆಗಿದೆ. ರೇಡ್ ಮಾಡಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹುಕ್ಕಾ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಎಸಿಪಿ ಧರ್ಮೇಂದ್ರ ನೇತೃತ್ವದಲ್ಲಿ ಈ ದಾಳಿ ಆಗಿದೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಆರೋಗ್ಯದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಹುಕ್ಕಾ ಬ್ಯಾನ್ ಮಾಡಲಾಗಿದೆ. ಈ ಬೆನ್ನಲ್ಲೇ ಸಿಸಿಬಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅಕ್ರಮವಾಗಿ ಹುಕ್ಕಾ ಮಾರಾಟ ಮಾಡ್ತಾ ಇರುವಂಥ ಅಡ್ಡೆಗಳ ಮೇಲೆ ದಾಳಿ ಮಾಡಿ ಪರಿಶೀಲನೆಯನ್ನು ನಡೆಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಿಸಿಬಿ ಪೊಲೀಸರು. ರೇಡ್ ಮಾಡಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಬೆಂಗಳೂರು ನಗರದ 3 ಠಾಣಾ ವ್ಯಾಪ್ತಿಯಲ್ಲಿ ಸಿಸಿಬಿಯವರು ರೇಡ್ ಮಾಡಿರೋದು. ಬ್ಯಾನ್ ಆದರೂ ಹುಕ್ಕಾ ವಸ್ತುಗಳ ರವಾನೆ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಬ್ಯಾನ್ ಆದರೂ ಹುಕ್ಕಾ ವಸ್ತುಗಳ ರವಾನೆ ಹಿನ್ನೆಲೆಯಲ್ಲಿ ಈ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದಾರೆ ಸಿಸಿಬಿ ಪೊಲೀಸರು. ಹುಕ್ಕಾ ಬಾರ್ಗಳಿಗೆ ಕೆಲವೊಂದಿಷ್ಟು ಜನ ಐಟಮ್ಗಳನ್ನು, ಹುಕ್ಕಾಗೆ ಬೇಕಾದಂಥ ಸಾಮಗ್ರಿಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು. ಅಂತೇಳಿದ್ರೆ ಆ ಸಾಮಗ್ರಿಗಳನ್ನು ಹಂಚುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಸದ್ಯ ಆ ಅಡ್ಡೆಗಳ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹುಕ್ಕಾ ಬಾರ್ಗೆ ಸಂಬಂಧಿಸಿದಂಥ ಕಿಟ್ಗಳು, ಹುಕ್ಕಾಗೆ ಬೇಕಾದಂಥ ಫ್ಲೇವರ್ಸ್ಗಳು, ಹುಕ್ಕಾ ಪಾಟ್ಗಳು, ಇದನ್ನೆಲ್ಲ ಯಾರು ಸೇಲ್ ಮಾಡ್ತಾ ಇದ್ರು ಅಥವಾ ಇದನ್ನೆಲ್ಲ ಯಾರು ಮಾರಾಟ ಮಾಡ್ತಾ ಇದ್ರು, ಈ ಅಡ್ಡೆಗಳ ಮೇಲೂ ದಾಳಿ ನಡೆಸುವಂಥ ಕೆಲಸವನ್ನ ಸಿಸಿಬಿ ಪೊಲೀಸರು ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ರೇಡ್ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹುಕ್ಕಾ ವಸ್ತುಗಳು, ಹುಕ್ಕಾ ಪಾಟ್ನಲ್ಲಿ ಅಥವಾ ಹುಕ್ಕಾಗೆ ಬೇಕಾದಂಥ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.